ಈ ಒಂದು ಕೃಷಿ ಮೇಳದಲ್ಲಿ ನಮ್ಮ hallikar ಇಲ್ಲ ಅಂತಂದ್ರೆ ಹೇಗೆ ಹೇಳಿ? ನಮ್ಮ hallikar ಕೃಷಿ ಮೇಳದಲ್ಲಿ ರಾರಾಜಿಸಿದ್ರೇನೆ ಅದು ಕೃಷಿ ಮೇಳಗೂ ಒಂದು ಕಳೆ ಅಂತಾನೆ ಹೇಳ್ಬೋದು.
ಎಷ್ಟು ಸಮಯ ಮಧ್ಯದಲ್ಲಿ ಇದಾಕ್ಬಿಟ್ಟು ಇದನ್ನ ಕನಕಾಂಬರ ಹಾಕ್ಬಿಟ್ಟು ಮೇಲ್ಗಡೆ ಒಂದೊಂದು ಹಾಕಿ.
ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಸಂದೀಪ್ ಸರ್ ಅವರ ಒಂದು ಹೋರಿಗಳಿದೆ. ಸರ್, ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ಒಂದು ಜೊತೆ hallikar ಎತ್ಕೊಳ್ಳು, ದೊಡ್ಡ ಎತ್ಕೊಳ್ಳು, ಅದು ಬಿಟ್ಟು ಒಂದು ಜೊತೆ ಪುಂಗ್ನೂರು ಹಾಕಿದ್ದೀನಿ ಸರ್.
ಹಾ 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 ಪುಂಗ್ನೂರ್ ಒಂದ್ ಜೊತೆ, ಒಂದ್ ಜೊತೆ hallikar. ಕುರಿ ಮೇಕೆ ಏನಾದ್ರು ಬಂದಿದ್ಯಾ?
ಇಲ್ಲ ಇಲ್ಲ ಎಂತ
ಇಲ್ವಾ? ಸೊ ಕುರಿ ಮೇಕೆ ಎಲ್ಲ ಏನಿಲ್ಲ ಸದ್ಯಕ್ಕೆ.
ಹೇಳಿದ್ರು, ಬಟ್ ಜಾಗ ಆಗ್ಲಿಲ್ಲ ಇಲ್ಲಿ.
ಹಾ,
ಅದು ನಿನ್ನೆ ತಾನೇ ಮರಿ ಹಾಕಿತ್ತು, ಎರಡು ಒಟ್ಟಿಗೆ ಮರಿ ಹಾಕ್ತು, ಅದಕ್ಕೋಸ್ಕರ.
hallikar ಮತ್ತೆ ಪುಂಗನೂರು ಬಂದಿದೆ. ಸರ್, ಇದು ಯಾವ ಹೋರಿಗಳು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ಮೇಡಮ್, ಇದು hallikar ಹೋರಿಗಳು, hallikar ಎತ್ಕೊಳ್ಳು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಆರಲ್ಲಿ ಬಿದ್ದಿದ್ದಾವೆ, ಆರಲ್ಲಿ ಇದ್ದಾವೆ. ಇದು ನಮಗೆ ಕರುಗಳಿಂದನೂ ಇದೆ, ಚಿಕ್ಕ ಕರುಗಳಿಂದನೂ ಇದೆ.
ಹ್ಮ್
ಏಜ್ ಬಂದು 3 years sir, 3 ವರ್ಷ. ಸೊ ಅದಕ್ಕೋಸ್ಕರ ಜನಗಳಿಗೆ ಒಂದು ತೋರ್ಸೋಣ, ಇದೊಂದು ಖುಷಿ ನಮಗೆ.
ಹೌದಾ?
ಲೈಕ್ ಒಂದು ಕರುವಿಂದ ಸಾಕಿರೋದು ತುಂಬ ಚೆನ್ನಾಗಿ ಬಂದಿದ್ದಾವೆ ಅಂತ ಎಲ್ಲರೂ ಹೇಳ್ತಾರೆ. ಅದನ್ನ ಎಲ್ಲರೂ ಪ್ರದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು.
ಕಳೆದ ವರ್ಷ ಕೂಡ ನೀವು ಕೃಷಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಬಟ್ ಈ ವರ್ಷ ಸಾಕಷ್ಟು ಜನ ರೈತರು ತುಂಬಾ ಉತ್ಸಾಹದಿಂದ ಕೃಷಿ ಮೇಳಕ್ಕೆ ಬಂದಿದ್ದಾರೆ, ತುಂಬಾ ಖುಷಿ ಖುಷಿಯಾಗಿ.
ಹೌದು ಹೌದು ಮೇಡಮ್.
ಅಂಡ್ ನೋಡ್ತಾ ಇರ್ಬೋದು, ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ಆಡಿಯನ್ಸ್ ಕೂಡ ತುಂಬಾ ಪ್ರೀತಿಯಿಂದ ನಮ್ಮ ಹಳ್ಳಿಕರನ್ನ ನೋಡ್ತಾ ಇದ್ದಾರೆ. ಹೆಂಗ ಅನಿಸ್ತಾ ಇದೆ ಎಲ್ಲರಿಗೂ? ತುಂಬಾ ಚೆನ್ನಾಗ್ ಅನಿಸ್ತಾ ಇದೆಯಾ? ಖುಷಿ ಅನಿಸ್ತಾ ಇದೆಯಾ? ಸೊ ಹಳ್ಳಿಕರ್ನ ಅಂದ್ರೆ ಬೇರೆ ಎಲ್ಲಾದ್ರೂ ನೋಡಿದ್ರಾ ಮುಂಚೆ? ಹಾ, ಬಟ್ ಇಲ್ಲಿ ನೋಡ್ತಾ ಇರೋದಕ್ಕೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಏನ್ ವಿಶೇಷತೆ ಅನ್ಸುತ್ತೆ ಬೇರೆ ಹಸು ಹೋರಿಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹಳ್ಳಿಕಾರ್ಗೆ ಏನ್ ವಿಶೇಷತೆ ಅನ್ಸುತ್ತೆ? ಚೆನ್ನಾಗ್ ಸಾಕಿದ್ದಾರೆ ಅಂತ ಅನಿಸ್ತಾ ಇದೆಯಾ? Thank you, thank you so much. So ಸಾಕಷ್ಟು ಜನ ವೀಕ್ಷಕರು ತುಂಬಾ ಖುಷಿಯಿಂದ, ತುಂಬಾ ಪ್ರೀತಿಯಿಂದ ನಮ್ಮ ಹಳ್ಳಿಕಾರ್ನ ನೋಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್ ಕೃಷಿ ಮೇಳ ಬಗ್ಗೆ?
ಮ್ಯಾಮ್, ಕೃಷಿ ಮೇಳ ಅನ್ನೋದು ಒಂದು ಲೈಕ್ ಒಂದು ತುಂಬ ದೊಡ್ಡ ಮಟ್ಟದ ಪ್ರದರ್ಶನಕ್ಕೆ ಸಾಕ್ಷಿ ಆಗುತ್ತೆ ಇದು ರೈತರುಗಳಿಗೆ.
ಹಾ,
ಅದು ಬೆಂಗಳೂರು ಪೇಟೆಗಳಲ್ಲಿ ಜನ ಒಂದು ತುಂಬ ಸ್ಟ್ರೆಸ್ ಲೆವೆಲಲ್ಲಿ ಇರ್ತಾರೆ. ಅವ್ರಿಗೆ ಒಂದು ಸ್ಟ್ರೆಸ್ ಫ್ರೀ ಆಗೋಕ್ಕೋಸ್ಕರ ಇದೊಂದು ಕೃಷಿ ಮೇಳ ಅನ್ನೋದು ಎಲ್ಲ ಊರುಗಳಿಂದನೂ ಈ MLAಗಳಾಗಲಿ ಮಿನಿಸ್ಟ್ರುಗಳಾಗಲಿ ಇದೊಂದು ಕೆಲಸ ಚೆನ್ನಾಗಿ ಮಾಡ್ತಾರೆ ಒಟ್ಟಿನಲ್ಲಿ.
ಅದನ್ನ ಸ್ವಲ್ಪ ಈ ಕಡೆ ಹೇಳ್ಕೊ, ಚೆನ್ನಾಗಿರುತ್ತೆ. ಪುಟ್ಟ, ಅದನ್ನ ಸ್ವಲ್ಪ ಈ ಕಡೆ ಹೇಳ್ಕೊ, ಅದನ್ನ ಈ ಕಡೆ ಹೇಳ್ಕೊ.
ಬಸ್ಗಳು ಮಾಡಿ ರೈತರುಗಳಿಗೆ ಒಂದು ಪ್ರದರ್ಶನ ಮಾಡಿಸೋದು. ಆಮೇಲೆ ವಾಲಂಟಿಯರಾಗೆ ತುಂಬ ಜನ ಬರ್ತಾರೆ ಎಲ್ಲ ಒಂದು ನೋಡೋಕ್ಕೆ. ಸೊ ಹೊಸ ಯಂತ್ರಗಳು, ಇವಾಗ ಕೃಷಿಗೆ ಏನೇನು ಉಪಯುಕ್ತವಾಗಿ ಏನೇನು ಉತ್ಪನ್ನಗಳು ಎಲ್ಲ ಸಿಗುತ್ತೆ.
Karnataka Madhyama, Karnataka Madhyama, Instagram Shubha Manjunath official.
ಸೊ ಅದರಿಂದ ಕೃಷಿ ಮೇಳ ಅನ್ನೋದು ಒಂದು ದೊಡ್ಡ ಮಹತ್ವ ಪಡೆದಿದೆ ಮೇಡಮ್. ಅದು ಬೆಂಗಳೂರು GKVK ಅನ್ನೋದು ಕೃಷಿ ಮೇಳ GKVKಯಲ್ಲಿ ಕೃಷಿ ಮೇಳ ನಡೆಯೋದು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿ ತುಂಬ ಚೆನ್ನಾಗಿ ಪ್ರದರ್ಶನ ಹೋಗ್ತಾ ಇದೆ.
ಅಂದ್ರೆ ಪ್ರತಿ ವರ್ಷದಂತೆ ಸೌಲಭ್ಯಗಳೆಲ್ಲ ಈ ವರ್ಷ ಚೆನ್ನಾಗಿದ್ಯಾ, ಇಲ್ಲ ಏನಾದ್ರು ವಿಶೇಷತೆ ಇನ್ನೂ ಹೆಚ್ಚಾಗಿ ಬೇಕು ಅಂತ ಅನ್ಸುತ್ತಾ?
ನಾವು ಮೊದಲನೇ ಬಂದಿದ್ದೀವಿ, ಒಟ್ಟಿನಲ್ಲಿ ಏನೋ ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ, ಸೌಲಭ್ಯಗಳು ಏನು ಎತ್ತ ಅಂತ. ಓಕೆ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ ಮೇಡಮ್, ಪರವಾಗಿಲ್ಲ ಮಾಡಿದ್ದಾರೆ.
ಓಕೆ, ಬಟ್ ಇರೋದ್ರಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಸೊ ಒಂದು ಖುಷಿ ವಿಚಾರ ಅಂದರೆ ಬೇರೆ ಎಲ್ಲ ಇದಕ್ಕೂ 30,000 40,000 ತಗೊಳ್ತಾರೆ ಸ್ಟಾಲ್ಗಳಿಗೆ.
ಹಾ, ನಮ್ಮ ದೇಶೀಯ.
ಇದು ರೈತರಿಗೋಸ್ಕರ ಫ್ರೀಯಾಗೇ ಒಂದು ಇದು ಮಾಡಿದ್ದಾರೆ, ಅದೊಂದು ಖುಷಿ. ಬಟ್ ಆದರೆ ಟ್ರಾವೆಲಿಂಗ್ ಎಲ್ಲ ನಮ್ಗೆ ಇವಾಗ ಓಕೆ, ನಮ್ಮೆಲ್ಲ ಒಂದು ಸ್ವಲ್ಪ ಕೆಲವ್ರಿಗೆ ಓಕೆ, ಕೆಲವ್ರಿಗೆ ಟ್ರಾವೆಲಿಂಗ್ ಅಲಯನ್ಸ್ ಕೊಟ್ರು ಅದು ತುಂಬ ವರ್ತ್ ಆಗುತ್ತೆ.
ಅರ್ಥ ಆಗುತ್ತೆ ಅಂತ.
ಯಾಕೆ ಅಂದರೆ ಇವತ್ತು ರೈತರುಗಳು ಇವತ್ತಿನ ದಿನದಲ್ಲಿ ಅಲ್ಲಿಂದ ಬೇರೆ ಊರಿಂದ ಇಲ್ಲಿಗೆ ಬರಬೇಕು ಅಂದರೆ ಮಿನಿಮಮ್ 10ರಿಂದ 8,000 20,000 ಖರ್ಚಾಗುತ್ತೆ. ಸೊ ಅದೊಂದು ಸುಧಾರಣಾ ಮಟ್ಟಕ್ಕೆ ಒಂದು ಇದು ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ ಪಾಪ.
ಇನ್ನೂ ಅನುಕೂಲ ಆಗುತ್ತೆ ರೈತರಿಗೆ ಅಂತ ಹೇಳ್ತೀರಾ?
ಬಟ್ ಆದ್ರೆ ಬಿಡಿ, ಅದು ಒಂಥರ ಇವಾಗ ಒಂದು ಸ್ಟಾಲ್ ಹಾಕ್ಕೊಟ್ಟು ಇಷ್ಟಕ್ಕೆಲ್ಲ ಪ್ರದರ್ಶನ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿರೋದೇ ದೊಡ್ಡ ವಿಷಯ.
ಹೌದೌದು.
ಅದೊಂದು ಮಾಡಿಕೊಟ್ರೆ ಸ್ವಲ್ಪ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು.
ಆಕ್ಚುಲಿ ಇನ್ನೊಂದು ಹೇಳ್ಬೇಕು, ವಿಶೇಷತೆ ಏನು ಅಂತಂದ್ರೆ ಈ ಒಂದು ಕೃಷಿ ಮೇಳದಲ್ಲಿ ಎಲ್ಲಾ ಸ್ಟಾಲ್ಗಳಿಗೂ ಕೂಡ ಇಂತಿಷ್ಟು ಅಂತ ಚಾರ್ಜಸ್ ಇರುತ್ತೆ, ಒಂದು ದಿನಕ್ಕೆ ಇಂತಿಷ್ಟು ಅಂತ ಚಾರ್ಜಸ್ ಇರುತ್ತೆ. ಬಟ್ ನಮ್ಮ ದೇಶೀಯ ತಳಿಗಳೇನಿದೆ, hallikar ಆಗಿರ್ಬೋದು, ಪುಂಗನೂರ್ ಆಗಿರ್ಬೋದು, ಗಿರ್ ಆಗಿರ್ಬೋದು, ಕಾಂಕ್ರೇಜ್ ಆಗಿರ್ಬೋದು, ಈ ರೀತಿ ನಮ್ಮ ದೇಶೀಯ ತಳಿಗಳಿಗೆಲ್ಲವೂ ಕೂಡ ಸ್ಟಾಲ್ನ ವ್ಯವಸ್ಥೆ ಉಚಿತವಾಗಿ ಮಾಡ್ಕೊಡ್ತಾರೆ.
ಆಯಿತು, ಇನ್ನೊಂದು ಇನ್ನೊಂದು ಹಾಕೋಣ ಸಮಯ.
ಇದು ಸರ್ಕಾರದ ಕಡೆಯಿಂದ ಮಾಡ್ಕೊಟ್ಟಿರುವಂತಹ ಒಂದು ಸೌಲಭ್ಯ. ಸೊ ಇದಕ್ಕೆ ನಾವೆಲ್ಲರೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಕೊನೆಯದಾಗಿ ಏನಾದ್ರು ಹೇಳ್ತೀರಾ ಸರ್?
ಎಲ್ಲ ದಯವಿಟ್ಟು ರೈತರುಗಳಿಗೆ ಸಪೋರ್ಟ್ ಮಾಡಿ, ರೈತರನ್ನ ಉಳಿಸಿ, ರೈತರನ್ನ ಬೆಳೆಸಿ ಅನ್ನೋದು ಮುಂದಿನ ದಿನದಲ್ಲಿ ಭಾರಿ ಕಷ್ಟ ಆಗುತ್ತೆ.
Thank you. ಹಾ
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅವಾಗೆಲ್ಲ ಒಬ್ಬ ಬೆಳೆದ್ರೆ 1000 ಜನ ತಿಂತಾ ಇದ್ರು, ಇವಾಗ ಒಬ್ಬ ಬೆಳೆದ್ರೆ 1 ಲಕ್ಷ ಜನ ತಿಂತಾ ಇದ್ದಾರೆ. ಮುಂದಿನ ದಿನದಲ್ಲಿ ತೀರಾ ಕಷ್ಟ ಆಗುತ್ತೆ.
ಹಾ
ರೈತರುಗಳಿಗೆ ಒಂದು ಸ್ವಲ್ಪ ಆದ್ಯತೆ ಕೊಡ್ರಿ, ಒಂದು ಬೆಲೆ ಕೊಡ್ರಿ. ಆಮೇಲೆ ಸುಧಾರಿತ ಬೆಲೆ, ಸುಧಾರಿತ ಬೆಂಬಲ ಬೆಲೆ ಬೇಡ ನಮಗೆ, ಒಂದು ಮಟ್ಟವಾದ ಇದು ಕೊಡಿ ಅಂತ ಹೇಳ್ತೀನಿ ಅಷ್ಟೆ.
ಹಾ thank you sir, thank you so much. 4 days ಇಲ್ಲೇ ಇರ್ತೀರಾ ಅನ್ಸುತ್ತಲ್ಲ?
ಹಾಂ ಮೇಡಮ್, ಹಾಂ ಮೇಡಮ್,
ಸೊ 4 ದಿನಗಳ ಕಾಲ ಈ ಒಂದು ಕೃಷಿ ಮೇಳದಲ್ಲಿ ನಮ್ಮ hallikarನ ಒಂದು ಪ್ರದರ್ಶನವಿರುತ್ತೆ. ಯಾರೆಲ್ಲ ಇನ್ನೂ ಕೃಷಿ ಮೇಳಕ್ಕೆ ಬಂದಿಲ್ಲ ಬನ್ನಿ, ವಿಸಿಟ್ ಮಾಡಿ. ಯಾರೆಲ್ಲ ಕೃಷಿ ಮೇಳಕ್ಕೆ ಬಂದಿಲ್ಲ ಬನ್ನಿ, ವಿಸಿಟ್ ಮಾಡಿ. ನಮ್ಮ ದೇಶೀಯ ತಳಿಗಳ ಒಂದು ಪರಿಚಯ ಏನಿದೆ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆಚ್ಚಾಗಿ ಮಕ್ಕಳನ್ನ ಕರ್ಕೊಂಡು ಬನ್ನಿ, ನಮ್ಮ ದೇಶೀಯ ತಳಿಗಳನ್ನ ತೋರಿಸಿ, ಅವ್ರಿಗೂ ಕೂಡ ಈ ಒಂದು ತಳಿಗಳ ಒಂದು ಪ್ರದರ್ಶನ ಪರಿಚಯವನ್ನ ಮಾಡ್ಕೊಡಿ.
ಹೌದು.
ಅಂಡ್ ಪಕ್ಕದಲ್ಲಿ ತಿಂಡ್ಲು ನಂದೀಪ್ ಸರ್ ಅವರ ಒಂದು ಓರಿಗಳಿದೆ, ಬನ್ನಿ ಮಾತಾಡ್ಸೋಣ.
ಹ್ಞೂ, ಬರ್ರಿ ಬೇಡ.
ಸರ್ ನಮಸ್ತೆ.
ನಮಸ್ತೆ ಹೇಳಿ ಮೇಡಮ್.
ಸೊ ಮೊದಲನೇ ಬಾರಿ ಈ ಒಂದು ಕೃಷಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದೀರಾ, ಹೆಂಗ್ ಅನಿಸ್ತಾ ಇದೆ?
ತುಂಬ ಖುಷಿ ಆಗುತ್ತೆ ಮೇಡಮ್.
ತುಂಬಾ ಖುಷಿ ಆಗ್ತಾ ಇದೆ. ಸೊ ನಮ್ಮ hallikarನ ಕರ್ಕೊಂಡ್ ಬಂದು ಇಲ್ಲಿ ಪ್ರದರ್ಶನ ಮಾಡೋದೇ ಒಂದ್ ದೊಡ್ಡ ಖುಷಿ ಅಂತ ಹೇಳ್ತೀರಾ.
ಈ ಸೈಜ್. ಹ್ಞೂ
ಸೊ ಎಷ್ಟ್ ಜೊತೆ ಹೋರಿಗಳನ್ನ ಕರ್ಕೊಂಡ್ ಬಂದಿದ್ದೀರಾ ಸರ್?
ಮೇಡಮ್, ಏನು ನಾನು ಒಂದೇ ಜೊತೆ ಮೇಡಮ್.
ಒಂದೇ ಜೊತೆ.
ಹ್ಞೂ
ಯಾವ್ದಿದು ಹೋರಿಗಳು? ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಎಷ್ಟಲ್ಲಾಗಿದೆ?
ಮೇಡಮ್, ಕಡೆ ಮೇಡಮ್ ಇವು.
ಕಡೆ ಹಲ್ಲಾಗಿದ್ಯಾ? ಸೊ ಅಂದ್ರೆ ಹೊಸ ಕೂಟನಾ ಇಲ್ಲ ಮುಂಚೆನೆ ಕೂಟ ಇತ್ತಾ ನಿಮ್ ಮನೆಯಲ್ಲಿ?
ಇಲ್ಲ ಮೇಡಮ್, ನಾನು ಕೂಟನೇ ತಗೊಬಂದು ಹಿಂಗೆ.
ಎಲ್ಲಿ ತಂದಿರೋದು?
ಹ್ಞೂ, ಅಲ್ಲೇ ಗುಂಜೂರು ಅಪ್ಪು ರೆಡ್ಡಿ ಅವ್ರ ಹತ್ರ.
ಹಾ ಹಾ ಓಕೆ, ಹಾ ಓಕೆ ಓಕೆ. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು.
ಅಪ್ಪು ರೆಡ್ಡಿ ಅವ್ರ ಹತ್ರ.
ಜಾತ್ರೆಗೆ ರೆಡಿ ಮಾಡ್ತಾ ಇದ್ದೀರಾ ಅನ್ಸುತ್ತೆ ನೆಕ್ಸ್ಟ್ ಈಗ.
ಹಾಂ ಮೇಡಮ್, ಜಾತ್ರೆಗೆ.
ಓಕೆ, ಏನ್ ಬೆಲೆ ಐತೆ ಸರ್ ಇದು?
ಮೇಡಮ್, ನಂಗೆ 6.5 ಆಗಿದೆ, ಒಂದು 6.5 ಲಕ್ಷ.
6.5 ಆಗಿತ್ತು. ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ. ಅದು ಸ್ವಲ್ಪ ಈ ಕಡೆ ಹೇಳ್ಕೊ ಹತ್ರಕ್ಕೆ.
ಎಳ್ಕಾದ್ ಈ ಕಡೆ.
ಸೊ ತುಂಬಾ ಚೆನ್ನಾಗಿದೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನಮ್ಮ ಕೃಷಿ ಮೇಳದ ಬಗ್ಗೆ, ನಮ್ಮ hallikar ಬಗ್ಗೆ, ನಮ್ಮ ದೇಶೀಯ ತಳಿಗಳಿಗೆ ಇಲ್ಲಿ ಪ್ರದರ್ಶನವನ್ನು ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ತುಂಬ ಖುಷಿ ಆಯ್ತು ಮೇಡಮ್. ಈ ಸಲ ಚಾನ್ಸ್ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು.
ನಾವು hallikar ತಳಿನ ಇವತ್ತಿಂದಲ್ಲ, 3 ತಲೆಮಾರಿನಿಂದ ನಮಗೆ ಭಾರಿ ಇದರಿಂದ ನಾವು ಉಳಿಸ್ಕೊಂಬಂದಿರೋ ಮೇಡಮ್, ಜಾಸ್ತಿ 3 ತಲೆಮಾರಿನಿಂದ ನಮ್ಗೆ ತುಂಬ ಖುಷಿ.
ಹಾ ಹಾ
ಆವತ್ತಿಂದ ನಮ್ಗೆ hallikar ಅಂದರೆ ನಮಗೇನೋ ನಮ್ಮ ಒಂದು ಖುಷಿ. ನಮಗೆ ನಮ್ಮ ಮನೆಯಲ್ಲಿ ಏನೋ ನಮ್ಮ ಮನೇನ ಗುರುತಿಸ್ತಾರೆ ಅಂದರೆ hallikar ಇಂದಾನೆ.
ಓಕೆ.
ಒಂದು ಎತ್ತುಗಳ ಮನೆ ಅಂತ ನಮ್ಗೆ ಗುರುತಿಸ್ತಾರೆ.
ಹಾ ಹಾ ಹಾ
ಅದಕ್ಕೋಸ್ಕರ ನಾವು 3 ತಲೆಮಾರಿನಿಂದ ಉಳಿಸ್ಕೊಂಬಂದಿವಿ ಮೇಡಮ್. ಇದು ನಾವು ಇದು 3ನೇ ತಲೆ, ನಮ್ಮ ಮುತ್ತಾತ ಲೆಕ್ಕ ಹಾಕಿದ್ರೆ 4ನೇ ತಲೆಮಾರಿನಿಂದನೂ ನಾವು ಉಳಿಸ್ಕೊಂಬಂದಿವಿ
ಹೌದು, ಓಕೆ. ಹ್ಮ್ ಹ್ಮ್ ಸೊ 4 ತಲೆಮಾರುಗಳಿಂದ ಅವರ ಕುಟುಂಬ ಹಳ್ಳಿಕಾರನ ಸಾಕೊಂಡು ಉಳಿಸ್ಕೊಂಡ್ ಬರ್ತಾ ಇರುವಂತಹ ಒಂದು ಕುಟುಂಬ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇವರು ಕೂಡ ಸಾಕಷ್ಟು ಹಳ್ಳಿಕಾರ್ಗೆ.
ಮೇಡಮ್. ಇದು 2001ರಲ್ಲಿ ಆಲ್ ಇಂಡಿಯಾ ಕ್ಯಾಟಲ್ ಶೋ ನಮ್ಮ ಬೆಂಗಳೂರಲ್ಲಿ ನಡೆದಿತ್ತು. ಆ ಟೈಮಲ್ಲಿ ಫಸ್ಟ್ ಪ್ರೈಸ್ ತಗೊಂಡು SM Srinivas CM ಆಗಿದ್ರು ಆ ಟೈಮಲ್ಲಿ
ಹಾ ಹಾ ಹೌದಾ? ಓಕೆ ಓಕೆ. ಸೊ ತುಂಬಾ ಖುಷಿ ಆಯ್ತು. ಆಲ್ ಇಂಡಿಯಾ ಕ್ಯಾಟಲ್ ಶೋನಲ್ಲಿ ಫಸ್ಟ್ ಪ್ರೈಸ್ ತಗೊಂಡಿದ್ರು ಅಂದ್ರೆ 2001 ಅಲ್ಲಿ.
1ರಲ್ಲಿ SM Srinivas CM ಆಗಿದ್ರಲ್ಲ.
Okay okay okay. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? krushimela ಹೆಂಗ್ ನಡೀತಾ ಇದೆ? ಚೆನ್ನಾಗಿದ್ಯಾ?
ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. Thank you sir, thank you so much.
Thank you madam.
ಆಮೇಲೆ ಶರತ್ ಈ ಕಡೆ ಬಾ, ಊರಿಗೆ ಕಾಣಲ್ಲ, ಈ ಕಡೆ ನಿಂತ್ಕೊ. ಇದೊಂದು ತಗೋ, ಚೆನ್ನಾಗಿದೆ ಕರು. ಸೊ ಇವ್ರನ್ನ ನೋಡಿರ್ತೀರಾ ಅನ್ಸುತ್ತೆ, ಸಾಕಷ್ಟು ಜನ ರೈತರಿಗೆ ಇವರ ಪರಿಚಯ ಇರುತ್ತೆ.
ಹೌದು ಹೌದು ಮ್ಯಾಮ್.
hallikar lovers ಅಲ್ವಾ ನಿಮ್ದು? ಸೊ ಇವ್ರನ್ನ ನೀವು ನೋಡಿರ್ತೀರಾ ಅನ್ಸುತ್ತೆ, ಸಾಕಷ್ಟು ಜನ ರೈತರಿಗೆ ಇವರ ಪರಿಚಯ ಇರುತ್ತೆ. ಮನು ಅಂತ ಇವರ ಹೆಸರು. hallikar lovers ಎನ್ನುವಂತಹ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ ಇವ್ರದ್ದು. ಸಾಕಷ್ಟು ಫಾಲೋವರ್ಸ್ ಗಳನ್ನು ಕೂಡ ಹೊಂದಿದ್ದಾರೆ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ. ಇವರು ಕೂಡ ಒಂದು ಕರುವನ್ನ ಪ್ರದರ್ಶನಕ್ಕೆ ಕರ್ಕೊಂಡು ಬಂದಿದ್ದಾರೆ. ತುಂಬಾ ಮುದ್ ಮುದ್ದಾಗಿದೆ ಕರು.
ಹೌದು
ಹೇಳಿ ಮನು ಅವರೇ, ಹೆಂಗ ಅನಿಸ್ತಾ ಇದೆ?
ಮೇಡಮ್, ಏನಿಲ್ಲ, ಇವತ್ತಿನ ದಿನದಲ್ಲಿ ಹಳ್ಳಿಕಾರಲ್ಲಿ ಬ್ಲಡ್ ಲೈನ್ ಯಾವ ಥರ ಒಂದು ಜನ ಅಂದರೆ ಯಾವ ಥರ ರಿಸಲ್ಟು ಬರುತ್ತೆ ಅಂತ ನೋಡೋದಕ್ಕೆ ಇದೇ ಸಾಕ್ಷಿ. ಇದು ಇದ್ರ ತಂದೆ ಇದು
ಹೆಸರು?
ತರಬಳ್ಳಿ ಬೀಜ್ದೋರಿ ಅಂತ, ಅಂದರೆ ಹೆಸರೇನಿಲ್ಲ, ಅವರು ಹೆಸರೇನಿಟ್ಟಿಲ್ಲ, ಅದ್ರಿಗೆ ಇಟ್ಟಿದ್ದಾರೆ.
ಹಾ ಹಾ ತರಬರಳಿ. ಓಕೆ ಓಕೆ ಓಕೆ. ಸೊ ನೋಡ್ತಾ ಇರ್ಬೋದು, ಅಂದ್ರೆ ಅವರ ಉದ್ದೇಶ ಏನು ಅಂತಂದ್ರೆ, ಈಗ ಹೋರಿಗಳನ್ನ ಸಾಕಿರ್ತಾರಲ್ಲ, ಬೀಜದ ಹೋರಿಗಳನ್ನ, ಸೊ ಆ ಬ್ಲಡ್ ಲೈನ್ ಅಲ್ಲಿ ಕರುಗಳು ಯಾವ ರೀತಿ ಬರುತ್ತೆ ಅದರ ಒಂದು ಇಂಟ್ರೊಡಕ್ಷನ್ ಅನ್ನ ಕೊಡ್ಬೇಕು ಜನಗಳಿಗೆ, ಅದರ ಒಂದು ಪರಿಚಯವನ್ನ ಮಾಡ್ಕೊಡ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಕರ್ಕೊಂಡ್ ಬಂದಿದ್ದಾರೆ ಕರುನ.
ಹೌದು,
ಅಂಡ್ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬೀಜದ ಹೋರಿ. ಇದು ತರ ಊರ ಹೆಸರೇನು?
ತರಬಳ್ಳಿ.
ಸೊ ಇದು ಬೀಜದ ಹೋರಿ, ಇದು ತರಬಳ್ಳಿ ಹೋರಿ ಅಂತ ಕರೀತಾರೆ.
ಹಾಂ, ಕಟ್ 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 ಕಟ್ಟು.
ಸೊ ಅದಕ್ಕೆ ಕ್ರಾಸಿಂಗ್ ಹುಟ್ಟಿರುವಂತಹ ಒಂದು ಕರು ಇದು.
ಹೌದು ಮ್ಯಾಮ್, 1.5 ವರ್ಷ ಮ್ಯಾಮ್ ಕರು, 1.5 ವರ್ಷ ಆಗಿದೆ ಕರುಗೆ.
ಹಾ ಹೇಳಿ ಹೇಳಿ.
ಅಣ್ಣ ಬೆಲೆ ಅಣ್ಣ 2.5 ಲಕ್ಷ ಹೇಳ್ತಾ ಇದೀವಿ ಅಣ್ಣ. ಮೇಡಮ್ ಇದು ಹುಟ್ಟಿ 1.5 ವರ್ಷ ಆಯಿತು.
ಬರ್ತೀನಿ ಸರ್. ಇದು ಸ್ಟಡ್ ಬುಲ್ ಇದು. ಹಾ ಈ ನಿಮ್ಮ ಒಂದು ಕರು ಬಗ್ಗೆ ಹೇಳಿ.
ಮ್ಯಾಮ್, ಇದು ಬಗ್ಗೆ ಹೇಳೋದಾದ್ರೆ ಒಂದು ಬಸ್ತಿ ಬ್ಲಡ್ ಲೈನು ಹೆಣ್ಕರ ಯಾವ ಥರ ಹುಟ್ಟುತ್ತೆ ಅಂತ ಇದೇ ಸಾಕ್ಷಿ. ಬಸ್ತಿ ಬಲರಾಮನ್ ಮಗ ಇದು. ಇದು ಅವರು ಮನೆಯಲ್ಲೇ ಹುಟ್ಟಿದ ಕರ ಇದು. ಆಮೇಲೆ ಇದು ತಮಿಳ್ನಾಡಿಗೆ ಹೋಗಿತ್ತು. ತಮಿಳ್ನಾಡಿಂದ ನಾಣಸಮಣ್ಣವ್ರು ತಗೊಂಬಂದಿದ್ರು. ಏನೋ ನಮ್ಮ ಭಾಗದಲ್ಲಿ ಈ ಥರ ಒಂದು ಓರಿ ಕಟ್ಟೋರು ಇದ್ರೆ ಅಂದರೆ ನಮ್ಮ ಸುತ್ತಮುತ್ತ ಎಲ್ಲೂ ಅಂತ ಒಳ್ಳೆ ಓರಿ ಇಲ್ಲ. ಆದ್ರಿಂದ ಒಂದು ಒಳ್ಳೆ ಓರಿ ಇರೋದ್ರಿಂದ ಇವತ್ತು ಒಂದು ಒಳ್ಳೆ ಒಳ್ಳೆ ರಿಸಲ್ಟ್ ಪಡಿಬೋದು. ಮತ್ತೆ ಯಾರಿಗೇ ಆಗಲಿ ನಾನು ರೈತರಿಗೆ ಹೇಳೋದು, ಕ್ರಾಸಿಂಗ್ ಮಾಡಬೇಕಾದ್ರೆ ನೀವು ಯಾವುದೇ ಓರಿಗೆ ಬಿಡಿಸಿ ಪರವಾಗಿಲ್ಲ, ಅಂದರೆ ಓರಿ ಬ್ಲಡ್ ಲೈನ್ ತಿಳ್ಕೊಳ್ಳಿ. ಮತ್ತು ಬ್ಲಡ್ ಲೈನ್ ಅನ್ನೋದಕ್ಕಿಂತ ರಿಸಲ್ಟ್ ನೋಡಿ ನೀವು, ಅಂದರೆ ಯಾವ ಥರ ರಿಸಲ್ಟ್ ಬರುತ್ತೆ, ಕರು ಯಾವ ಥರ ಹುಟ್ಟುತ್ತೆ. ಮತ್ತು ಇನ್ನೊಂದೇನೆಂದರೆ ಎಲ್ಲ ಓರಿಗೂ ಒಳ್ಳೆ ಕರ ಹುಟ್ಟುತ್ತೆ, ಬಟ್ ಬ್ಲಡ್ ಲೈನ್ ಚೆಕ್ ಮಾಡಿದ್ರೆ ಬ್ಲಡ್ ಲೈನಲ್ಲಿ ಚೆನ್ನಾಗಿ ಹುಟ್ಟುತ್ತೆ ಅಂತ ಅಷ್ಟೇ.
ಇದು ಹಂಗಾರೆ ಬಸ್ತಿ ಓರಿಯ ಬ್ಲಡ್ ಲೈನ್ ಅಲ್ಲಿ ಬರುತ್ತೆ.
ಹೌದು ಹೌದು ಮೇಡಮ್.
ಓಕೆ, ಸೊ ತುಂಬಾ ಚೆನ್ನಾಗಿದೆ. 1.5 ವರ್ಷ ಅಲ್ವಾ ಹೇಳಿದ್ದು?
ಹೌದು ಮ್ಯಾಮ್, 1.5
1.5 ವರ್ಷದ ಒಂದು ಕರು ಇದು. ಸೊ ನೋಡ್ತಾ ಇರ್ಬೋದು, ಅದರ ಉದ್ದ ಆಗಿರ್ಬೋದು, ಪನ್ನ ಆಗಿರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಮುಖ ಲಕ್ಷಣ ಕೂಡ ಚೆನ್ನಾಗಿದೆ. ಸೊ ತುಂಬಾ ಚೆನ್ನಾಗಿ ಹುಟ್ಟಿದೆ ಕರು.
ನೋಡಿ, ಬಸ್ತಿ ಬ್ಲಡ್ ಲೈನಲ್ಲಿ ಏನು ಅಂದರೆ ಒಂದು ಸ್ಪೆಷಾಲಿಟಿ ಅಂದರೆ ಹೆಣ್ಕರುಗಳಲ್ಲಿ ಒಳ್ಳೊಳ್ಳೆ ಹೆಣ್ಕರ ಹುಟ್ಟೋದು ಜಾಸ್ತಿ, ಓರಿಗಿನ್ನ ಹೆಣ್ಕರ ಜಾಸ್ತಿ ಹುಟ್ಟೋದು.
ಹಾ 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 ಚೆನ್ನಾಗಿ ಹುಟ್ಟುತ್ತೆ.
ಹೌದು ಮೇಡಮ್.
ಹಾ
ಅದರಲ್ಲಿ ಇದು ಕೋಡು ಸಣ್ಣ ಕೋಡಾಗಿರ್ಬೋದು, ಸಣ್ಣ ಮೂತಿ, ಸಣ್ಣ ಕಾಲು, ಈ ಥರ ತೆಳು ಚರ್ಮ, ಈ ಥರ
ಹ್ಮ್ ಹ್ಮ್ ಸೊ ತುಂಬಾ ಚೆನ್ನಾಗಿ. ಹಾ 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 ಸೊ ಈಗ ಡಿಮ್ಯಾಂಡ್ ಇದೆಯಾ? ಕೇಳ್ತಾ ಇದಾರೆ ಇದನ್ನ ತುಂಬಾ ಜನ
ಕೇಳ್ತಾ ಇದ್ದಾರೆ. ಎಷ್ಟು ದಿನ ಕೇಳ್ತಾ ಇದ್ರು ಕೊಡಲ್ಲ ಅಂತ ಇದ್ವಿ, ಇನ್ನೇನಾದರೂ ಬಂದರೆ ಕೊಡೋಣ ಅಂತ ಅಷ್ಟೇ.
ಹೇಳ್ತಾ. ಹಾ, ಈಗ ಕೃಷಿ ಮೇಳದಲ್ಲೆಲ್ಲ ನೋಡಿರ್ತಾರೆ, ಕೇಳ್ತಾರೆ.
ಹೌದು ಮೇಡಮ್.
ಸೊ ಕೊಡೋ ಉದ್ದೇಶ ಇದೆಯಾ, ಉಳಿಸ್ಕೊಳ್ಳೋ ಉದ್ದೇಶ ಇದೆಯಾ?
ಕಾಯಶ್ ಭಟ್ರೆ ಕೊಡೋದೆ ಮೇಡಮ್.
ಕೊಡೋದೆ.
ಹಾಂ
ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ಅಂಡ್ ನಿಮ್ಮನ್ನ ಕೃಷಿ ಮೇಳದಲ್ಲಿ ನೋಡಿದ್ದು ಕೂಡ ತುಂಬಾ ಖುಷಿ ಆಯ್ತು. ನಿಮ್ಮ ಕರುನ ಕರ್ಕೊಂಡು ಪ್ರದರ್ಶನ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹೌದು ಮೇಡಮ್,
ಕೃಷಿ ಮೇಳ ಹೆಂಗಿದೆ ಒಟ್ಟಲ್ಲಿ?
thank you. krushimela ತುಂಬ ಚೆನ್ನಾಗಿದೆ ಮ್ಯಾಮ್, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಮ್
ಅಂದರೆ ಪ್ರತಿ ವರ್ಷವೂ ಅಂದರೆ ಫೆಸಿಲಿಟೀಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹ್ಮ್
ಪ್ರತಿ ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಕೊಟ್ಟಿದ್ದಾರೆ, ಅದಕ್ಕೆ ಮುಂಚೆಯಿಂದ ಈ ಥರ ಚೆನ್ನಾಗಿ ಕೊಡ್ತಾ ಇದ್ದಾರೆ ಫೆಸಿಲಿಟೀಸ್ ಎಲ್ಲ.
ಹ್ಮ್ ಎಲ್ಲ ಚೆನ್ನಾಗಿದೆ. ರೈತರಿಗೆ ಬೇರೆ ಸ್ಟಾಲ್ಗಳನ್ನ ಫ್ರೀಯಾಗಿ ಕೊಟ್ಟಿದ್ದಾರೆ ನಮ್ಮ ದೇಶೀಯ ತಳಿಗಳಿಗೆ.
ಹೌದು ಹೌದೌದು. ಅಂದರೆ ನಮ್ಮ ರೈತರಿಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಅಂದರೆ ಬೇರೆದಕ್ಕೆಲ್ಲ ಅದು ಚಾರ್ಜಸ್ ಇರುತ್ತೆ, ಬಟ್ ರೈತರಿಗಂತ ಬಂದಾಗ ಫುಲ್ಲು ಫ್ರೀ ಇರುತ್ತೆ ಮೇಡಮ್.
ಓಕೆ, ತುಂಬಾ ಚೆನ್ನಾಗಿದೆ. Thank you Manu ಅವರೇ, thank you so much. So ಇವರು ಶರತ್ ಅಂತ ಹೆಬ್ಬೂರು ತುಮಕೂರು hallikar ಅಂತ ಒಂದು ಪೇಜನ್ನ ನಡೆಸ್ತಾ ಇದ್ದಾರೆ. ಇವ್ರಿಗೂ ಕೂಡ ಸಾಕಷ್ಟು ಪ್ರೀತಿ ಇದೆ hallikar ಮೇಲೆ. ಹೇಳಿ ಶರತ್.
ನಾವೇನು ಹೇಳೋಕ್ಕಾಗಲ್ಲ ಮೇಡಮ್, ಎಲ್ಲ ಹಳ್ಳಿಕಾರಿಂದನೇ ನಮಗೆಲ್ಲ ನಂದೀಪಣ್ಣನೂ ನಮಗೆ ಗೊತ್ತಿರೋದು.
ಹಾ
ನಂದೀಪಣ್ಣನೇ ಎಲ್ಲ ಆ ಹಣ್ಣಿನಿಂದನೇ ನಾವು hallikar ಕಟ್ಟಬೇಕು ಅಂತ ಅಂತಿರೋದು.
ಹಾ
ಇವಾಗ ನಾನು ಹೊಸ್ದಾಗಿ ಕಟ್ತಿರೋದು ಎತ್ತ.
ಹ್ಮ್
ಇವಾಗ ಜನ ಒಂದು ಸ್ವಲ್ಪ ಶೆಡ್ ರೆಡಿ ಮಾಡ್ಸೋದಿತ್ತು. ಜನವರಿಯಿಂದ ನಾನು ಒಂದು ಕರು ತಗೊಂಡು ಕಟ್ತೀನಿ ಮೇಡಮ್.
ಹಾ
ನಮ್ಮ ಸಪೋರ್ಟ್ ಎಲ್ಲ ನಂದೀಪಣ್ಣನೇ ನಮಗೆಲ್ಲ ಕರು ಎಲ್ಲ ಕೊಡ್ಸೋದು.
ಹಾ
ನಂದೀಪಣ್ಣ ಆಗಿರ್ಬೋದು, ನಮ್ಮ ಹೆಬ್ಬೂರು ಮಧು ಅಣ್ಣ ಆಗಿರ್ಬೋದು, ಇವ್ರು ನಮ್ಮ ಚಿಕ್ಕಪ್ಪ ಇವರು.
ಹ್ಮ್ ಹಾ
ಇವರು ಅಷ್ಟೇನೆ ನಮಗೆ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ.
ಹಾ ಹ್ಮ್.
ಆ ನಂದೀಪಣ್ಣನಿಂದಾನೇ ಎಲ್ಲ. ಜೈ hallikar, Jai ನಂದೀಪಣ್ಣ.
Thank you, thank you so much. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ. Thank you.
Okay madam.
So ಈ ಒಂದು ಕೃಷಿ ಮೇಳದಲ್ಲಿ ನಮ್ಮ ಹಳ್ಳಿಕಾರ್ನ ಬೀಜದ ಹೋರಿಗಳು ಕೂಡ ಬಂದಿದ್ದಾವೆ, ಕರ್ಕೊಂಡು ಬಂದಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ಅಮ್ಮ, ನಮ್ಮದು ಇದು ಎಚ್ ಕ್ರಾಸ್ ಹತ್ರ ತರಬಳ್ಳಿ ಅಂತ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, TS Narayanaswamy ಅಂತ ನಮ್ಮ ಹೆಸರು.
ಹಾ ಹೌದು. ಹ್ಮ್.
3 ಪೀರಿಯಡಿಂದ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾ
ಎಲ್ಲರಿಗೂ ಒಂದು ತಳಿ ಉಳಿಲಿ, ಇದನ್ನು ಆಶಿಸಿ ಬೆಳೆಸ್ಕೊಂಡು ಹೋಗ್ಲಿ ಅನ್ನೋದು ನಮಗೊಂದು ಗುರಿ.
ಹಾ
ಹಂಗಾಗಿ ಇದನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಹಾ
ನಮ್ಮ ಮಗನೂ ಭಾಳ ಇಷ್ಟ,
ಹಾ ಹಾ ಹ್ಮ್
ಅವನು ಇದನ್ನು ಮಾಡ್ಕೊಂಡು ಭಾಳ ಖುಷಿಪಟ್ಟು ಮಾಡ್ತಾವನೆ, ಮಾಡಲಿ ಅಂತ ನಮಗೊಂದು ಆಸೆ.
ಹ್ಮ್
ಎಲ್ಲರೂ ಇದರ ಹಾಲುಗಳು ಕುಡಿದು ಎಲ್ಲ ಕಾಯಿಲೆಗಳಿಗೂ ಗುಣ ಇರ್ತದೆ ಅಂತ ಎಲ್ಲ ಚಾನಲ್ಗಳಲ್ಲೂ ತಿಳಿಸಿದ್ದೀನಿ ಈಗಾಗಲೇ.
ಹ್ಮ್. ಹೌದು. ಹ್ಮ್.
ಈಗೂ ಅದನ್ನು ಹೇಳೋಕ್ಕೆ ಬಹಳ ಇಷ್ಟಪಡ್ತಾ ಇದ್ದೀನಿ.
ಹೌದು ಸರ್.
ಹಂಗೆ ಮಾಡಿ ಯಾವುದೇ ದನಕರ ಕಾಯಿಲೆ ಟ್ರೀಟ್ಮೆಂಟ್ ಇರ್ಬೋದು, ದನ ಡಾಕ್ಟ್ರು ನೋಡಿ ವಾಸಿ ಆಗದಿದ್ರು ನಮ್ಮ ಹತ್ರ ಬನ್ನಿ ನೋಡ್ಸಲಿ, ಆಗೋಲ್ಲ ಅಂತ ನಮ್ಮ ಹತ್ರ ಬಂದರೆ ನಾನು ರೆಡಿ ಕೊಡ್ತೀನಿ.
ಹಾ ಹಾ. ಓಕೆ.
ಅದೇನೇ ಇರ್ಬೋದು.
ಆಕ್ಚುಲಿ ಏನು ಅಂತಂದ್ರೆ ಸಾಕಷ್ಟು ಇವರಿಂದ ಇನ್ಫಾರ್ಮೇಶನ್ ಅನ್ನ ಕೇಳೋದಿದೆ, ತಿಳ್ಕೊಳ್ಳೋದಿದೆ. ಸಾಕಷ್ಟು ಜನ ಕಮೆಂಟ್ ಮಾಡಿ ಕೂಡ ಹೇಳಿದೀರಾ ಇವರ ವಿಡಿಯೋ ಮಾಡಿ ಅಂತ, ಬಟ್ ನಮ್ಗೆ ಟೈಮ್ ಆಗಿಲ್ಲ. ಇವ್ರ ಮನೆಯಲ್ಲಿ 3 ಬೀಜದ ಹೋರಿಗಳಿದೆ, 3 ಬೀಜದ ಹೋರಿಗಳಿದೆ.
3 ಇದ್ದಾವೆ, ಈಗ ಮನೆ ಹತ್ರ ಒಂದು ಬಿಟ್ಟಿದ್ದೀವಿ.
ಸದ್ಯದಲ್ಲೇ ಇವರ ಮನೆಗೆ ಭೇಟಿ ಕೊಟ್ಟು ಇವರ ಮನೇಲಿರುವಂತಹ ಬೀಜದ ಹೋರಿಗಳ ಜೊತೆಗೆ ಇವರಲ್ಲಿರುವಂತಹ ಮಾಹಿತಿಯನ್ನು ಕೂಡ ನಿಮಗೆ ತಲುಪಿಸುವಂತಹ ಕರ್ತವ್ಯನ ಆದಷ್ಟು ಬೇಗ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಳಿ ಸರ್, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ಬೀಜದ ಹೋರಿ?
ಈಗ ಇದು ತಂದು 3 ವರ್ಷ ಆಯಿತು.
ಹ್ಮ್.
ಈಗ ಇದ್ರ ಹುಟ್ಟಿದೆ ಈ ಕರ.
ಓಕೆ. ಹಾ.
ಇದು ನಮ್ಮ ಹುಡುಗನೇ, ಈ ಹುಡುಗ ಪಕ್ಕದ ಹಳ್ಳಿಯಲ್ಲಿ ಮನು ಅಂತ, ಇದ್ರದ್ದೇ ಆ ಕಡಸುನು.
ಹ್ಮ್. ಹಾ. ಹ್ಮ್
ಹಿಂಗಾಗಿ ಭಾಳ ಕಡಸು ಬಿದ್ದವೆ.
ಹ್ಮ್
ಈಗ ಬಸ್ತಿ ಓರಿಯಲ್ಲಿ ಏನು ಹೆಸರು ಮಾಡ್ತೋ ಅದ್ರ ಮಗನೇ ಇದು.
ಹ್ಮ್ ಹ್ಮ್
ಹಂಗಾಗಿ ಇದು ಹೆಸರು ಮಾಡ್ತಾ ಇದೆ ಈಗ.
ಹ್ಮ್
ಒಳ್ಳೊಳ್ಳೆ ಕಡಸು ಬಿದ್ದಾವೆ, ಒಳ್ಳೊಳ್ಳೆ ಓರಿ ಕರನೂ ಬಿದ್ದಾವೆ ಈಗ.
ಹ್ಮ್ ಹ್ಮ್ ಹ್ಮ್. ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಹಿರಿಯರು, ಸಾಕಷ್ಟು ಅನುಭವ ಇರುವಂತವರು ಈ ಒಂದು ಫೀಲ್ಡ್ ನಲ್ಲಿ, ಏನ್ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಅಮ್ಮ, ಎಲ್ಲರೂ ಇದನ್ನ ಮಾಡಿ ಬೆಳೆಸ್ಕೊಂಡು ಹೋಗಿ ತಳಿ ಉಳಿಸ್ಲಿ ಅಂತ ನಮಗೂ ಭಾಳ ಆಸೆ ಇದೆ.
ಹಾ
ಅದನ್ನು ಮಾಡಿ ಉಳಿಸ್ಕೊಂಡೋಗಿ ಈಗ ನೀವಕ್ಕೂ ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು.
ಹಾ. ಹ್ಮ್
ಇದ್ರ ಹಾಲುಗಳು ಕುಡಿಯೋದ್ರಿಂದ ಅನೇಕ ಕಾಯಿಲೆಗಳಿಗೆ ಒಂದು ಡಾಕ್ಟ್ರ್ ಮನೆ ಹತ್ರ ಇರ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಹ್ಮ್
ಅದನ್ನು ಅವರ ಸದುಪಯೋಗ ಅವ್ರು ಪಡ್ಕೊಳ್ಳಿ.
ಹ್ಮ್.
ಇಲ್ಲ ಹಂಗೂ ಏನಾನ ವಾಸಿ ಆಗೋಲ್ಲ ಅಂದರೆ ಜನ ಇರ್ಬೋದು, ದನ ಇರ್ಬೋದು, ಬಂದರೆ ನಾನು ಅದನ್ನು ವಾಸಿ ಮಾಡೋದಕ್ಕೆ ನಾನು ಇಷ್ಟಪಟ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಬೇಕಾದಷ್ಟು ಕಾಯಿಲೆಗಳು ಗುಣವಾಗಿದೆ.
ಓಕೆ.
ಆಗಲ್ಲ ಅಂದರೆ ಬರಲಿ. ಈಗ ಬ್ಲಡ್ ಕ್ಯಾನ್ಸರ್ ಇದೆಯಲ್ಲ, 10 ಕೋಟಿ ಖರ್ಚು ಮಾಡಿದ್ರೆ ವಾಸಿ ಇಲ್ಲ. ಬನ್ನಿ ನಮ್ಮ ಹತ್ರ ಅದರ ಟ್ರೀಟ್ಮೆಂಟ್ ಇದೆ, ನಾನು ಕೊಡ್ತೀನಿ.
ಅಂಡ್ ಇವರು ಇನ್ನೊಂದು ಹೇಳ್ಬೇಕು ಅಂದ್ರೆ ನಾಟಿ ವೈದ್ಯರು ಕೂಡ ಹೌದು. ಮನೆಯಲ್ಲಿ ಒಂದು hallikar ಹಸು ಇದ್ರೆ ಮನೆಯಲ್ಲಿ ಒಬ್ಬ ಡಾಕ್ಟರ್ ಇದ್ದಂತೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ.
ಒಬ್ಬ ಡಾಕ್ಟ್ರ್ ಇದ್ದಂಗೆ ಕಟ್ಕೊಂಡ್ಲಿ.
ಒಂದು hallikar ಹಸು ಅಥವಾ ಹೋರಿಗಳನ್ನ ಮನೆ ಹತ್ರ ಕಟ್ಕೊಂಡ್ರೆ ಯಾವುದೇ ರೀತಿಯಾದಂತಹ ಕಾಯಿಲೆ ನಮ್ಮ ಹತ್ರ ಸುಳಿಯಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇವರಿಂದ ಸಾಕಷ್ಟು ವಿಷಯ, ಆಕ್ಚುಲಿ ಇದು ಕೃಷಿ ಮೇಳ, ಹೆಚ್ಚಿನ ಮಾಹಿತಿಯನ್ನ ಇಲ್ಲಿ ಕೇಳಿ ತಿಳ್ಕೊಳ್ಳೋದಕ್ಕಾಗಲ್ಲ. ಖಂಡಿತವಾಗ್ಲೂ ಆದಷ್ಟು ಬೇಗ ಇವರ ಮನೆಗೆ ಹೋಗಿ ಭೇಟಿ ಕೊಟ್ಟು ವಿಡಿಯೋನ ಮಾಡಿ ಸಾಕಷ್ಟು ವಿಷಯಗಳನ್ನ ಇವರಿಂದ ನಿಮ್ಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ.
ಈಗ ನೋಡ್ರಮ್ಮ, ಸೆಲೆ ಇರ್ಬೋದು, ಹಿಂದೆ 2 ಕಾಯಿಲೆ ಇದ್ದಿದ್ದು ದನಕ್ಕೆ, ಸೆಲೆ, ಕಾಲು ಬಾಯಿ ಜ್ವರ ಅಂತ.
ಹಾ ಹಾ. ಹ್ಮ್
ಈಗ ಅದೇನಾದರೂ ಇದು ಬರಲ್ಲ ಅಂದರೆ ನನ್ನ ಮನೆ ಹತ್ರ, ನಾನು ಈ ಉಸಿರು ಇರೋ ತನಕ ನಮ್ಮ ಮನೆ ಹತ್ರ ಬರಬಾರ್ದು.
ಹ್ಮ್
ಇದ್ರ ಮೇಲೆ ಆಣೆ ಪಟ್ಟು ಹೇಳ್ತೀನಿ ಬೇಕಾದ್ರೆ ನಾನು ಉಸಿರೋ ತನಕ ನಮ್ಮ ಮನೆ ಬಾಗಿಲು ಬರಬಾರ್ದು.
ಹ್ಮ್ ಹ್ಮ್
ಈಗ ನೋಡಿ, ನಾವು ವಾರದಲ್ಲಿ ವ್ಯಾಕ್ಸಿನ್ ಮಾಡಿದ್ದಾರೆ ಈಗ ಕಾಲ್ಬಾಯಿ ಜ್ವರಕ್ಕೆ, ನಾನು ಮಾಡ್ಸಲ್ಲ.
ಹ್ಮ್ ಹ್ಮ್ ಓಕೆ, ಹಾಂ
ಇದು ಇಷ್ಟು ಗುರಿ ನಮ್ಮ ಹತ್ರವೇ. ಯಾರೋ ಆದರೂ ಫೋನ್ ಮಾಡಿ ಫೋನ್ ಮುಖಾಂತರ ಬೇಕಾದಷ್ಟು ತಿಳಿಸ್ತೀನಿ, ಹೊರ ರಾಷ್ಟ್ರಗಳಿಗೂ ತಿಳಿಸ್ತಾ ಇದ್ದೀನಿ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಅದನ್ನು ಮಾಡ್ಕೊಂಡ್ಲಿ ಅವರು, ಆ ಬಸಪ್ಪನ ಉಳಿಸ್ಕೊಂಡ್ಲಿ, ಬೆಳೆಸ್ಕೊಂಡ್ಲಿ, hallikar ಬೆಳೀಲಿ. ಇಷ್ಟು ಹೇಳಕ್ಕೆ ನಿಮ್ಮ ಹತ್ರ ನಾನು ಇಷ್ಟಪಡ್ತಾ ಇದ್ದೀನಿ.
thank you sir, thank you so much. ಇದರ ಒಂದು ಕರು ಅಂತ ಹೇಳಿದ್ರಲ್ಲ, ಇದು ಇದರದ ಕರು, ಇದರದೇ ಇದಕ್ಕ 2.5 ವರ್ಷ.
Thank you ಅಮ್ಮ. ಹಾಂ, ಇದ್ರದ್ದೇ ಕರ. ಈಗ 2.25 ತಿಂಗಳಾಯಿತು, ಇದು 2.5 ವರ್ಷ ಆಯಿತು.
ಓಕೆ
ಇದು ನೋಡಿ ಈ ಕಡಸ್ಕರ ಇದು 1.5 ವರ್ಷ ಆಯಿತು.
ಸೊ ನೋಡ್ತಾ ಇದ್ದೀರಾ, ಇಟ್ಕೊಳ್ಳಿ ಇದನ್ನ. ನೋಡ್ತಾ ಇದ್ದೀರಾ, ಇದು ಇದರದೇ ಒಂದು ಕರು, ಅದು 2.5 ವರ್ಷ ಆಗಿದೆ ಅಂತ ಹೋರಿ, ಅದು 2.5 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಬಸ್ತಿ ಬಲರಾಮನ ಒಂದು ಬ್ಲಡ್ ಲೈನ್ ಈ ಒಂದು ಹೋರಿ. ಸೊ ಈಗಾಗಲೇ ಬಸ್ತಿ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿರುವಂತಹ ಒಂದು ಹೋರಿ ನಮ್ಮ hallikar ಫೀಲ್ಡ್ ನಲ್ಲಿ. ಅದಕ್ಕೆ ಹುಟ್ಟಿರುವಂತಹ ಕರುಗಳು ಕೂಡ ಸಾಕಷ್ಟು ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಎಲ್ಲ ಕಡೆ ಹೆಸರನ್ನ ಮಾಡಿದೆ. ಸೊ ಅದೇ ರೀತಿ ಇದು ಕೂಡ ಸಾಕಷ್ಟು ಹೆಸರು ಮಾಡಿದೆ. ಸರ್, ಕರುಗಳೆಲ್ಲ ಕೂಡ ಚೆನ್ನಾಗಿ ಹುಟ್ಟಿದ್ಯಾ ಇದ್ರದ್ದು?
ಭಾಳ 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 ಬೇಕಾದಷ್ಟು ಎಲ್ಲ ಕಡೆಗೂ ಬಿದ್ದಿದ್ದಾವೆ, ಭಾಳ ಬಿದ್ದಿದ್ದಾವೆ.
ಎಲ್ಲೆಲ್ಲಿಂದ ಬರ್ತಾರೆ ಕ್ರಾಸಿಂಗ್ಗೆ? ಹ್ಮ್ ಹ್ಮ್
ಹಂಗಾಗಿ ನಮಗೊಂದು ಖುಷಿ ಆಯ್ತದೆ, ಅವರು ಸಾಕಲಿ.
ಹೋರಿ ರಾಶಿ ಇದೆಯಾ?
ಭಾಳ ರಾಶಿ ಇದು ಬಿಟ್ಟರೆ ಈಗ ನಾನು ಇದು ಹಗ್ಗ ತಪ್ಪಿಸ್ಬಿಟ್ರೆ ನನ್ನ ಪ್ರಾಣ ತೆಗೆದಾಕ್ಬಿಡ್ತದೆ.
ರಾಶ ಇದು?
ಇದು ಏನೋ ಮಾಡಿ ಕತೆ ಮಾಡ್ತಾ ಇದೀನಿ.
ಓಹೋ ಹೋ ಹೋ.
ಇದು ಬಸ್ಸನ್ನೇ ತಾಡ್ಸಕ್ಕೆ ಬರ್ತಾರಲ್ಲ,
ಆಕ್ಚುಲಿ ಬೀಜದ ಹೋರಿಯನ್ನ ಇಡೋದಕ್ಕೆ ಒಂದು ಗುಂಡಿಗೆ ಸಾಕಾಗಲ್ಲ, ಎರಡು ಗುಂಡಿಗೆ ಬೇಕು ಅಂತ ಹೇಳ್ತಾರೆ. ಸೊ ಬೀಜದ ಹೋರಿಯನ್ನ ಇಡೋದಕ್ಕೆ ಅಷ್ಟು ಏನು ಅಂತಂದ್ರೆ ಭಯ ಇರಬಾರ್ದು, ಭಯ ಇಲ್ಲದೆ ಹಿಡಿಬೇಕು ಬೀಜದ ಹೋರಿಯನ್ನ ಮಾತ್ರ.
2 ಸಾಕಾಗಲ್ಲ, 4 ಸಾಕಾಗಲ್ಲ,
ಸಿಕ್ಕಾಪಟ್ಟೆ ರಾಶಿ ಇರುತ್ತೆ, ಅದು ಯಾವಾಗ ಯಾವ ಟೈಮಲ್ಲಿ ಹೆಂಗ್ ತಿರುಗುತ್ತೆ ಅಂತ ಹೇಳಕ್ಕಾಗಲ್ಲ ಬೀಜದ ಹೋರಿ.
ಅದು ಹೇಳಕ್ ಸಾಧ್ಯ ಇಲ್ಲ.
ಹೌದು, ಬಟ್ ಆದ್ರೂ
ಈಗ ನೋಡಿ, ಇದನ್ನು ಹೊರಗಡೆ ಬಿಡ್ಬೇಕಾದ್ರೆ ಬಸ್ಸನ್ನೇ ತಾಡ್ಸಕ್ ಬರ್ತಾರಲ್ಲ, ಹಿಂದ್ಗಡೆ ಇಲ್ಲಿ ನೋಡಿ ಅಲ್ಲಿ ಹಾಕಿ ಆ ಗೋಪುರಕ್ಕೆ ಹಾಕಿ ಕಟ್ಟಿರ್ತೀನಿ, ಇಲ್ಲಾಂದ್ರೆ ಇದನ್ನ ಯಾರು ಮಾಡ್ದಕ್ಕಿಲ್ಲ.
ಹಾ ಹಾ ಹ್ಮ್
ಇದು
ಆದ್ರೂ ಸರ್ ನೀವೆಲ್ಲ ಹೌದು, ನೀವೆಲ್ಲ ಈ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರೋದಕ್ಕೆ ನಮ್ಮ ಒಂದು ತಳಿ ಉಳಿತಾ ಇರೋದು, ಬೆಳೀತಾ ಇರೋದು.
ಸಾಧನೆ ಮಾಡ್ತಾ ಇದೀವಿ ಅಷ್ಟೇ. ಬೆಳೆಸೋಣ ಬೆಳೆಸೋಣ, 4 ಜನಕ್ಕೆ ಉಪಯೋಗ ಆಗಲಿ.
ಎಷ್ಟೇ ಕಷ್ಟ ಆದ್ರೂ ಬೀಜದ ಹೋರಿಗಳನ್ನ ಸಾಕ್ತಿರಲ್ಲ ಮೇನ್ ಆಗಿ.
ಹಾಂ, ಹೌದು,
ಸೊ ಅದು ನಮ್ಮೆಲ್ಲರಿಗೂ ತುಂಬಾ ಖುಷಿ ಕೊಡುತ್ತೆ. ಸೊ ಇದೇ ರೀತಿ ಸಾಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much sir.
thank you.